ನೋಡಪ್ಪ,
ಹೋಯ್,
ಇದೇ ಅಲ್ಲ ನಮ್ಮೂರಿನ ನೀರಿನ ಟ್ಯಾಂಕು?
ಇದು ಮೇಲೊಂದು ಟ್ಯಾಂಕ್ ಇದ್ದು, ಇದು ಸಬ್ ಟ್ಯಾಂಕ್ ಇದು.
ಹಾಂ, ಸಬ್ ಟ್ಯಾಂಕ್.
ಹಾಂ, ಅದು ಮೇಲಿನ ಟ್ಯಾಂಕಿಂದ ಅಲ್ಲಿ ಬಂದು ಈ ಟ್ಯಾಂಕಿಗೆ ಸ್ಟೋರ್ ಆಗ್ತದೆ.
ಹಾಂ, ನಮ್ಮೂರಲ್ಲಿ ಎಲ್ರಿಗೂ ಅಬ್ಬಿ ನೀರೇ ಅಲ್ದ?
ಹಾಂ, ಮುಕ್ಕಾಲು ಮನೆ 90% ಮನೆಗೆ ಒಬ್ಬ ನೀರೇ.
ಹಾಂ, ಇಲ್ಲಿಂದ ಎಲ್ಲರಿಗೂ ಡಿಸ್ಟ್ರಿಬ್ಯೂಷನ್ ಆಗೋದು.
ಹಾಂ, ಇಲ್ಲಿಂದ ಡಿಸ್ಟ್ರಿಬ್ಯೂಟ್ ಎಲ್ಲರ ಮನೆಗೂ ಹಿಂಗೆ ಪೈಪ್ ಹಾಕಿಬಿಡ್ದ.
ಹಾಂ ಹಾಂ, ಹ್ಞೂ,
ಈ ಪೈಪಾಗ ಎಲ್ಲರ ಮನೆಗೂ ಹೋಗ್ತು.
ಗುಡ್ಡದಿಂದ ಬಂತು ನಮ್ಮ ಮನೆಗೆ ನೀರು.
ಹಾಂ, ಅಲ್ಲಿ ಚಾರ್ಜ್ಗೆ ಒಟ್ಟು ಹೇಳಿದ್ದು, ಅಲ್ಲಿ ಕಲ್ಸಂದಾಗೆಲ್ಲ ಹೊಂಟು ಜುಳು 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 ಜುಳುನೆ.
ಹಾಂ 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 ಹಾಂ
ಆ ನೀರು ಮುಂಚೆ ಎಲ್ಲ ಏನಾಗಿತ್ತು ಕೇಳಿದ್ರೆ, ನೆಲದಲ್ಲಿ ಹೊರದು ಬಂದು,
ಹಾಂ ಹಾಂ, ಹಿಂಗೆ ಹರಿದು ಬರೋದಾಗಿತ್ತು.
ಹಾಂ, ನೆಲದ ಹೀಗೆ ಹೊರ ಬರ್ತಿತ್ತು.
ಹಾಂ
ಎಲ್ಲರ ಮನೆಗೂ ಅಡಿಕೆ ಮಣ್ಣು ತೊಗೊಂಡೇ ಹೋಗ್ತಿತ್ತು.
ಹಾಂ,
ಕೊನೆಗೆ ಅದಕ್ಕೆ ಜಿಲ್ಲಾ ಪಂಚಾಯತಿಗೆ ಒಂದು ಅಪ್ಲಿಕೇಶನ್ ಕೊಟ್ಟೆ.
ಹ್ಞೂ, ಹಾಂ
ಅವು ಒಂದೊಂದು ಟ್ಯಾಂಕ್ ಮಾಡಿ ಮೇನ್ ಲೈನ್ ಹಾಕಿ ಬಂದು ಈ ಸಬ್ ಟ್ಯಾಂಕಿಂದ ಎಲ್ಲರ ಮನೆಗೂ ಡಿಸ್ಟ್ರಿಬ್ಯೂಟ್ ಮಾಡಿದ್ದ.
ಹಾಂ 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 ಹಾಂ.
ಹಾಗಾಗಿ ಇದೇ ನೀರು ನಮ್ಮಲ್ಲಿ ಈಗ
ಈ ಮಳೆಗಾಲದಲ್ಲಿ ಮಾತ್ರ ನಮಗೆ ಸಮಸ್ಯೆ ಆಗ್ತಾವ.
ಬ್ಯಾಸಿಗೆಯಲ್ಲಿ ಕಸ ಕಟ್ಕೊಂಡ್ರೆ ಮಾತ್ರ ಸಮಸ್ಯೆ ಆಗ್ತದೆ, ಅದಿಲ್ಲದೆ ಹೋದಿಲ್ಲ.
ಹಾಂ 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 ಹಾಂ
ಮಳೆಗಾಲದಲ್ಲಿ ಈಗ ಮೊನ್ನೆ ನಿನ್ನೆ ಮನೆ ಬರ್ತೇ ಹೋಯುತ್ತಲ್ಲ, ಹಂಗಾಗಿ ಅಲ್ಲಿ ಕಸ ಕಟ್ಕೊಬಿಡ್ದು.
ಹಾಂ. ಈಗ ಎಲ್ಲರೂ ಯಾರ ಮನೆಗೂ ನೀರಿಲ್ಲ ಈಗ.
ಹಾಂ ಹಾಂ ಹಾಂ, ಹಾಗಾಗಿ
ಹಾಂ
ಈಗ ನೀರು ಕಮ್ಮಿ ಆದ ಕೂಡಲೇ ಹೋಗ್ದು ಅಲ್ಲಿ ಕಸ ತೆಗೆದು ಕ್ಲೀನ್ ಮಾಡ್ಕೊಂಡ್ ಬಂದ್ಬಿಟ್ಟು ಮತ್ತೆ ಯಥಾ ಪ್ರಕಾರ ನೀರು ಅಲ್ಲೊಂಚೂರು ನೋಡ್ಕೊಡಿ.
ಹಾಂ ಹಾಂ ಹಾಂ, ಓಕೆ. ಇವರೆಲ್ಲ ಖಾಯಂ ಓಡಾಡ್ತಾರೆ. ನೀರು ಬರ್ತಾ ಇಲ್ಲ ಅಂತಂದರೆ ಸರಿ ಮಾಡ್ಕೊಂಬರೋದು, ಕಸ ಕಡ್ಡಿ ಎಲ್ಲ ಕ್ಲೀನ್ ಮಾಡಿ ಬರೋದು, ಎಲ್ಲ ಇಲ್ಲೇ ಮಾಡೋದು, ಹಿಂಗೆ ಹೋಗೋದು. ದೊಡ್ಡಪ್ಪ, ಇದು ನೀರು ಮಳೆಗಾಲದಲ್ಲಿ ಬೇಸಿಗೆಗಾಲದಲ್ಲಿ ಎಲ್ಲ ಒಂದೇ ಥರ ಇರುತ್ತಾ?
ಹಾಂ ಹಾಂ, ಇಲ್ಲ ಇಲ್ಲ ಇಲ್ಲ.
ಹಾಂ ಹಾಂ
ಈಗ ಮಳೆಗಾಲದಲ್ಲಿ ಈ ಜೋರು ಮಳೆ ಶುರು ಹಾಕೊಳ್ಳೆ ಒತ್ತು ಜಾಸ್ತಿ ಆಗಿ ನೀರು ದೊಡ್ಡ ಬತ್ತು.
ಹಾಂ
ಕೊನೆಗೆ ಜನವರಿಯಿಂದ ನೀರು ಸಣ್ಣ ಬಿಡ್ತು.
ಹಾಂ ಹಾಂ
ಊರಿಗೆ ಅಷ್ಟೇ ಸಾಕಾಗ್ತದೆ, ಮತ್ತು ಹೊರಗಡೆ ಎಲ್ಲ ಡಿಸ್ಟ್ರಿಬ್ಯೂಟ್ ಮಾಡಲು ಬರ್ತವೆ.
ಹಾಂ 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 ಹ್ಞೂ.
ಹೊರಗಡೆ ಡಿಸ್ಟ್ರಿಬ್ಯೂಟ್ ಬರ್ತವೆ.
ಒಟ್ಟು ಇದು ಮೇಂಟೈನ್ ಮಾಡ್ತಾ ಇದ್ರೆ ಮಾತ್ರ ನೀರು ನಮಗೆ ಸಸೂತ್ರವಾಗಿ ಬತ್ತು.
ಹಾಂ ಹಾಂ, ಮೇಂಟೈನ್ ಮಾಡ್ಕೊತಿರಬೇಕು.
ಹಾಂ
ಹೆಂಗೆ ಎಂತ ಮಾಡ್ತೀನಿ ಕೇಳಿದ್ರೆ, ವಾರಕ್ಕೆ ಒಂದೊಂದು ದಿವಸ ಅವ್ರು ಹೇಳೋದಿಲ್ಲ, ಯಾರ್ಯಾರು ಪುರುಷಿದ್ದಿದ್ದೋ ಹೊಂಟು ಬಿಡ್ತೀಯ, ಹೋಗಿ ಅದನ್ನ ಸಮ್ ಮಾಡ್ಕೊಂಡು ಹಾಂ ಬಂದ್ಬಿಡ್ತೀಯ.
ಹಾಂ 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 ಹಾಂ. ಊರಿಂದ ಎಲ್ಲ ಸಹಕಾರದಿಂದ ಇದು ನೀರು ನಮಗೆ.
ಹೌದು ಹೌದು, ಎಲ್ಲರಿಗೂ ಇದ್ದು.
ಹ್ಞೂ
ಹಂಗಂತ ಈ ನೀರು ಮಳೆಗಾಲದಲ್ಲಿ ನೋಡಿದ್ರೆ ಹೊರಗಡೆ ಎಲ್ಲ ಡಿಸ್ಟ್ರಿಬ್ಯೂಟ್ ಮಾಡ್ಲಿಕ್ಕೆ ಕಾಣ್ತದೆ.
ಹಾಂ ಹಾಂ ಹಾಂ.
ಬೇಸಿಗೆಯಲ್ಲಿ ಮಾತ್ರ ಇರ್ತದೆ, ಬೇಸಿಗೆ ಸಣ್ಣ ಬಿಡ್ತು.
ಸಣ್ಣ ಆಗ್ಬಿಡ್ತು, ಊರಿನವ್ರಿಗೆ ಸಾಕು.
ಹೌದು, ಹಾಂ, ಊರಿಗೆ ಒಂದೇ.
ಹ್ಞೂ. ಮಳೆಗಾಲದಲ್ಲಿ ಇದು ಹೊಳೆಗೆ ಹೋಗಿ ಸೇರೋದು.
ಹಾಂ, ಮಳೆ ಹೊಳೆ ಹೊಡೆದೆ.
ಹಾಂ. ದೊಡ್ಡಪ್ಪ, ಇದು ನಮ್ಮೂರಲ್ಲಿ ಮಾತ್ರನಾ ಅಥವಾ ಈ ಕಡೆಗೆಲ್ಲರೂ ಮತ್ತೆ ಹಿಂಗೆ ಇದ್ದ?
ಹಾಂ, ಅಲ್ಲ, ಇಲ್ಲಿ ಮುಸುಳಿಲಿ ಈ ಇದೇ ನೀರಯ್ಯ.
ಹಾಂ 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 ಹಾಂ
ಮತ್ತೆ ಕೊರಲೆಕಾಯಿ ಇದ್ದು, ಕೊರಲೆಕಾಯಿಲಿ ಅಲ್ಲಿ ಅವು ದೊಡ್ಡ ಇಡೀ ಸುಮಾರು ಊರಿಗೂ ಕೊಟ್ಟಿದ್ದ.
ಹ್ಞೂ
ಜಿಡ್ಡಿಲಿ ಮತ್ತೆ ಕೆಲವು ನೀರಿನ ವ್ಯವಸ್ಥೆ ಇದ್ದು, ಅದು ಎಲ್ಲರ ಮನೆಗೂ ಹೋಗ್ತಲ್ಲ ಅಂತೂ ಭಾಳಷ್ಟು ಮನೆಗೆ ಹೋಗ್ತು.
ಹ್ಞೂ ಹಾಂ, ಓಕೆ. ಅಂದರೆ ಅಬ್ಬಿ ನೀರು ಎಲ್ರಿದು, ಎಲ್ರದ್ದು ಅಬ್ಬಿ ನೀರು.
ಆ ಹಾಂ, ಇಲ್ಲಿ ಕಲಗಾರು, ಮಸೂಲಿ, ಕೊರ್ಲಕಾಯಿಲೆ, ಕೊರ್ಲಕಾಯಿ ಕೆಲವು ಮನೆ ಮಾತ್ರ, ಕಲಗಾರ ಎಲ್ಲರ ಮನೆಗೂ, ಮುಸುಳಿ ಮ್ಯಾಲೆ ಮನೇಲಿ ಒಂದು 5-6 ಮನೆಗೆ.
ಹಾಂ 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 ಹಾಂ. ಹ್ಞೂ, ಇದೊಂಥರ ನೇಚರ್ ಗಿಫ್ಟು ನಮಗೆ, ನೇಚರ್ ಗಿಫ್ಟ್ ಇದು.
ಹಾಂ ಹಾಂ, ನೇಚರ್ ಗಿಫ್ಟು
ಹಾಂ
ನಮಗೆ. ನೀರಿಗಾಗಿ ಬಾವಿ ಬೇಡ, ಪಂಪ್ಸೆಟ್ ಬೇಡ, ಎಂತ ಬೇಡ.
ಹಾಂ ಹಾಂ. ನಾವು ತೋಟಕ್ಕೆಲ್ಲ ನೀರು ಬಿಡೋದು.
ತೋಟಕ್ಕೆ ನೀರು ಬಿಡೋ ನೀರು ಸಾಕಾಗ್ತದೆ.
ಹಾಂ ಹಾಂ.
ಹಾಂ,
ಅಲ್ಲ, ನಮ್ಮ ತೋಟಕ್ಕೂ ನೀರು ಬೇಡ ಅಂತ ಅನಿಸ್ತಲ್ಲ.
ನಮ್ಗೆ ನೀರು ಬೇಕಾಗ್ತದೆ, ನಮ್ಮ ತೋಟಕ್ಕೆ ನೀರು ಬಯಸ್ತಲ್ಲ.
ಹಾಂ. ಹ್ಞೂ, ನಮ್ಮ ತೋಟ ಒಂಥರ ನೀರಾವರಿ ತೋಟವೇ.
ಹಾಂ, ಇದು ಇಲ್ಲ.
ಎಂತ ಮತ್ತುಂಬಳ ಹತ್ತಿದ್ವನ?
ಹೌದಾ ಹೌದಾ.
ಹಾಂ. ಯಪ್ಪ ದೇವ್ರ, ಎಷ್ಟು ಹತ್ತಿದ್ವ ಮಾರಾಯ?
ಇದು ಇದಕ್ಕೆ ಒಂದು ಸಣ್ಣ ಗಾಯ ಕಂಡುಬಿಟ್ರೆ ಅದಕ್ಕೆ ಉಂಬಳ ಹಚ್ಕತ್ತ,
ಹಾಂ ಹಾಂ. ನನ್ನ ಕಾಲಿಗೂ ಹತ್ತಿದ್ದು ಸಣ್ಣ ಸಣ್ಣದು.
ಅದಕ್ಕೆ ಹಂಗಾಯ
ನಂದು ಈ ಥರ ಬೂಟ್ ಆಗಿದ್ದಕ್ಕೆ ಜಾಸ್ತಿ ಹತ್ತಲ್ಲೇನೋ. ಅಯ್ಯೋ ಅಯ್ಯೋ, ಇಲ್ಲಪ್ಪ ಇಲ್ಲಪ್ಪ, ಅಯ್ಯೋ ನೋಡಿಲ್ಲಿ.
ಹಾಗೆ ಒಂಚೂರು ಸುಣ್ಣ ನೀರು ಹಚ್ಚಿಬಿಟ್ರೆ ಇದ್ದ ಹೇಳಿ ಸುಣ್ಣ ಹಚ್ಚಿಡಿ.
ಇರ್ಲಿ ಬಿಡು, ಸ್ವಲ್ಪ ಥೆರಪಿ ಆಗಲಿ ನನಗೆ.
ಹಾಂ ಹಾಂ ಹಾಂ, ಸುಣ್ಣ ಹಚ್ಚಿಡಿ. ಆ ಸುಣ್ಣ ಹಚ್ಚಿಬಿಟ್ರೆ ಇದು ಎಲ್ಲ ಹೋಗ್ಬಿಡ್ತ.
ಹಾಂ.
ಇಲ್ಲ ಇದೆ ಸುಣ್ಣ ಹಚ್ಚಿ ಬಿಟ್ಟಿದ್ದಂಗೆ ಹೋಗ್ಬಿಡ್ತಾ ಇದೆ ಇದೆ.
ಹ್ಞೂ ಹ್ಞೂ
ಹೌದಾ?
ಹ್ಞೂ
ಇದು ನಮ್ಮ ನೀರು ಹೆಂಗೆ ಗಾಡ್ ಗಿಫ್ಟ, ಉಂಬ್ಳು ನಮ್ಮ ಗಾಡ್ ಗಿಫ್ಟೇ.
ಹ್ಞೂ ಹಾಂ, ಇದು ಒಂದು ಗಾಡ್ ಗಿಫ್ಟ್. ಹಾಂ ಹಾಂ
ಹಾಂ, ಈ ಮಳೆ ಹೊಯ್ಯ ಹೇಳ್ಬಿಟ್ರೆ ಈಗಂಕ ಈಟಿ ಸಣ್ಣ ಜಿಟಿ ಜಿಟಿ ಮಳೆಯಲ್ಲ ಭಾರಿ
ಹಾಂ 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 ಹಾಂ.
ಉಂಬಳ ಅಂದ್ರೆ ಉಂಬಳ ಜಾರ್ತು. ಮತ್ತೆ ಜಾರ್ಕ ಮೇಲೆ ಹೆಜ್ಜೆ ಹೆಜ್ಜೆ ಇಡ.
ಅಡ್ಡಿಲ್ಲ. ಹಾಂ ಹಾಂ
ಹಾಂ, ಆ ಉಂಬ್ಳಿಕ್ಕೆ ಸುಣ್ಣ ಹಚ್ಕೊಂಡ್ಬಿಟ್ರೆ ಗಾಯಕ ಆ ಗಾಯ ಹಚ್ಚುವಲ್ಲ.
ಹಾಂ ಹಾಂ.
ಉಂಬ್ಳಿಲ್ಲ, ಉಂಬ್ಳಿ ತಂದ್ರೆ ಸುಣ್ಣ ಹಚ್ಕೊಂಡು ಬಿಡಕು.
ನೋಡಪ್ಪ, ಇಲ್ಲಿ ಹೆದರಿಕೆ ಆಗೋದಿಲ್ಲ ಮಾರ ಈ ಥರ ಈ ಮಟ್ಟಿ ಸಂದ ಈ ಥರ ಬೆಳೆದ್ದು.
ಇಲ್ಲಪ್ಪ ಇಲ್ಲಪ್ಪ, ಹೆಂಗೆ ಹೆದರಿಕೆ ಇಲ್ಲ.
ಹಾಂ,
ಹೆಂಗ 360 ದಿನ ಅಲ್ಲ, ಹೆಂಗ 365 ದಿನವೂ ಇಲ್ಲಿ ಓಡಾಡೋದಕ್ಕಾಗಿ ಯಾಕೆ ಹೆದರಿಕೆ ಹೇಳೋದಿಲ್ಲ.
ಒಬ್ರೊಬ್ರೆ ಒಬ್ಳ ಹೆದರಿಕೆಪ್ಪ ಇದು. ಹಾಂ ಹಾಂ. ಹ್ಞೂ ಹಾಂ. ಅಪ್ಪ, ಇದು ನಿಂಗ್ಳ ಕಾಲದಲ್ಲಿ ಮೇಂಟೈನ್ ಮಾಡಿದೆ ಅಂತ ನಮ್ಮ ಕಾಲದಲ್ಲೆಲ್ಲ ಮೇಂಟೈನ್ ಮಾಡೋದು ಕಷ್ಟ ಇದಪ್ಪ ಇದು.
ಗಂಡಸರು ಬಿಟ್ಟು ಅಲ್ಲ, ಹೆಂಗ ಗಂಡಸರು ಅಂತ ಇಲ್ಲ, ನಮ್ಮವ್ರ ಹೆಂಗಸರು ಒಬ್ಬೊಬ್ಬರು ಬಂದು ನೀರು ನೋಡ್ಕೊಂಡು ಹೋಗ್ತಾ.
ಹಾಂ. ಅಲ್ಲ, ಇದು ನಮ್ಮ ಊರಿಂದ ಎಷ್ಟು 1-1.5 ಕಿಲೋಮೀಟರ್ ಆಗ್ತಾ?
ಹಾಂ, 1 ಕಿಲೋಮೀಟರ್ ಆಗ್ತದೆ.
1 ಕಿಲೋಮೀಟರ್ ಆಗ್ತಲ್ಲ.
ಹಾಂ
ಇದು ನೋಡೋ ನೀರಿನ ಸೌಂಡೆಲ್ಲ ಹೆಂಗೆ ಕೇಳ್ತೋ.
ಹಾಂ, ಈ ಮಳೆಗಾಲದ ಮಾತ್ರ ಈ ನೀರು, ಬ್ಯಾಸಿಗೆ ಈ ನೀರು ಕಮ್ಮಿ ಆಗ್ತವ ಬ್ಯಾಸಿಗೆಯಲ್ಲಿ.
ಹಾಂ ಹಾಂ. ಈ ಬ್ಯಾಸ್ಗೆಯಲ್ಲಿ ಈ ಹರಿಯ ನೀರು ಇರ್ತಲ್ಲ ಹೊಳೆ.
ಹಾಂ ಹಾಂ, ಇದು ಡಿಸೆಂಬರ್ವರೆಗೆ ಇರ್ತವ.
ಹಾಂ
ಡಿಸೆಂಬರ್ವರೆಗೆ ನೀರು ಹರಿತಾವ.
ಹಾಂ ಹಾಂ.
ಡಿಸೆಂಬರಿಂದ ಮುಂದೆ ನೀರು ಹರಿತಲ್ಲ.
ಹ್ಞೂ.
ಅದು ಆ ಊರಿಗಷ್ಟೇ ಸಾಕಾಗ್ತದೆ. ಅದನ್ನೆಲ್ಲ ಕರೆಕ್ಟಾಗಿ ಅಚ್ಚುಕಟ್ಟು ಮಾಡ್ಕೊತಂಗ ಆ ನೀರೆಲ್ಲ ಹೊರಗಡೆ ಹೋಗ್ದೋದಂಗೆ, ಪೋಲಾಗ್ದೋದಂಗೆ, ಅಂಚಿಗಿಂಚೆಲ್ಲ ಕುಣಿ ಗಿಣಿ ಎಲ್ಲ ಕಟ್ಕೊಂಡು ಮಣ್ಣು ಹಾಕಿ ಆ ನೀರಷ್ಟು ಊರಿಗೆ ಉಪಯೋಗಿಸ್ತೈತೆ.
ಹಾಂ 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 ಹಾಂ. ಓಕೆ. ಹಾಂ.
ಈಗ ಮನೇಲೆ ಹಿತ್ತಲಿಗೆ.
ಪೈಪ್ ಇದೇ ಪೈಪ್ ಅಲ್ದಾ?
ಹಾಂ,
ಇದೇ ಪೈಪ್ ನಮ್ಮ ಟ್ಯಾಂಕಿಗೆ ಹೋಗಿದ್ದು ಅಲ್ಲಿಗೆ.
ಅಲ್ಲ ಅಲ್ಲ, ಇದು ನಮ್ಮನೆ ಹೋಗ್ಬೇಕು.
ಇದು ಹಾಂ. ಆ ಪೈಪ್ ಒಳಗಡೆ ಹೋಯ್ತಾ? ನೆಲದ ಒಳಗಡೆ ಹೋಯ್ತಾ?
ಹೌದು ಹೌದು ಹೌದು, ಅಂಡರ್ಗ್ರೌಂಡ್ ಆಗಿದ್ದು.
ಹಾಂ ಹಾಂ.
ಇಲ್ಲಿ ಕಾಣ್ಬೋದು ಬೇಕಾದ್ರೆ ಪೈಪ್ ತೋರಿಸ್ತೀನಿ.
ದೊಡ್ಡಪ್ಪ, ಇದೆಂತ ಇದು? ಕೇದಿಗೆ ಹೂವು ಆಗದ?
ಇದು ಕ್ಯಾದಿಗೆ ಮಟ್ಟ ಹೇಳ್ತದೆ ಇದಕ್ಕೆ.
ಹಾಂ ಹಾಂ ಹಾಂ, ಇದು ಹೂವು ಯಾವ್ದಕ್ಕೆ ನಮ್ಮ ಪೂಜೆಗೆ ಯೂಸ್ ಮಾಡ್ತವಲ್ಲ?
ಹಾಂ ಹೌದು ಹೌದಾ, ಕ್ಯಾದಿಗೆಯ ಆ ಘಮ ಘಮ ವಾಸನೆ ಬರ್ತಲ್ಲ, ಅದು ಇದ್ರದ ಇದು ಇದೇ ಗಿಡದ.
ಹಾಂ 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 ಹಾಂ
ಇದು ಶಿವರಾತ್ರಿ ಟೈಮಾಗ ಆ ಅದು ಹೂವು ಆಗ್ತು, ಆ ಹೂವು ಘಮ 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 ಕೊಡ್ತು.
ಹಾಂ ಹಾಂ ಓಕೆ. ಹಾಂ
ಈ ಕ್ಯಾದಿಗೆ ಮಟ್ಟಿಲಿ ಸ್ವಲ್ಪ ನಾನು ಇರ್ತಾ ವಾಸನೆಗೆ ಹೇಳ್ತಾ ಹೆಂಗ ಕಾಣಲ್ಲ.
ಹಾಂ ಹಾಂ ಹಾಂ, ಅದು ಎಷ್ಟು ಮಟ್ಟಿಗೆ ನಿಜನೋ ಸುಳ್ಳ ಗೊತ್ತಿಲ್ಲ.
ಹಾಂ, ಎಷ್ಟು ದಿವಸ ಗೊತ್ತಿಲ್ಲ ಅಂತೂ ಹಿಂದಿನವ್ರು ಹೇಳ್ತಿದ್ದ.
ಹಾಂ ಹಾಂ
ನಮ್ಮಲ್ಲಿ ಅಜ್ಜ ಇಲ್ಲ, ಇಲ್ಲಿ ಹಾವು ಇರ್ತಾ ಹೇಳ್ತಿದ್ದ.
ಹಾಂ, ನೋಡಿ ಇದೇ ಫೈನಲ್ ಸ್ಪಾಟು.
ಅವ್ನು ಎಂತ ಕೇಳ್ಯಾರ ಗೊತ್ತಿಲ್ಲ.
ಹಾಂ ನೋಡಿ, ಇದೇ ಫೈನಲ್ ಸ್ಪಾಟು. ಇಲ್ಲಿಂದ ನಮ್ಮೂರಿಗೆ ನೀರು ಹೋಗುತ್ತೆ. ಹಾಂ, ಈಗ ಅಲ್ಲಿ ನಮ್ಮ ದೊಡ್ಡಪ್ಪ ಕ್ಲೀನ್ ಮಾಡ್ತಿದ್ದಾರೆ. ಇಲ್ಲೇ ಕಸ ಕಡ್ಡಿಗೆಲ್ಲ ಸಿಕ್ಕಾಕೊಂಡು ನಮ್ಗೆ ನೀರು ಬರೋದಿಲ್ಲ. ಇಲ್ಲಿ ಹೋಗೋಕ್ಕೆ ದುರ್ಗಮ ಹಾದಿ ಒಂಥರ ಹೇಳಕ್ಕಂದ್ರೆ. ಹಾಂ, ಅಲ್ಲಿಂದ ನೀರು ಬಂತು ಹಿಂಗೆ. ಈ ಟ್ಯಾಂಕಲ್ಲಿ ಕಸ ಕಡ್ಡಿ ಎಲ್ಲ
ಇಲ್ಲೇ ಇರು, ಮುಂದೆ ಹೋಗ್ತೀನಿ
ಸಿಕ್ಕಾಕೊಳ್ಳೋದು. ಇದು ಪಂಚಾಯತಿಂದ ನಮಗೆ ಮಾಡಿಕೊಟ್ಟಿರೋದು. ಹೆಂಗಿದೆ ನೋಡಿ. ಒಬ್ಬೊಬ್ಬರೇ ಬರೋಕ್ಕಂತೂ ನಮಗಂತೂ ಹೆದರಿಕೆಪ್ಪ. ಬರೀ ಸುತ್ತ ಎಲ್ಲಿ ನೋಡಿದ್ರು ಕಾಡು. ಹಾಂ, ಎಲ್ಲಿ ಎಲ್ಲಿ ನೋಡಿದ್ರು ಕಾಡು. ಇಲ್ಲಿ ಇವರು ಒಬ್ಬೊಬ್ಬರೇ ಇಬ್ಬಿಬ್ರು ಬಂದು ಕ್ಲೀನ್ ಮಾಡಿ ಹೋಗ್ತಾರೆ.
ಮಗ. ಓಯ್, ಆ ಪೈಪ್ ಬದಿ ಹಾಕು ನೀರಿಂದ ಬುಟ್ಟಿನ, ಆ ಬುಟ್ಟಿನ ಹೊರಗಿಡ ಪೈಪ,
ಈ ಪೈಪ್ ಬದಿ ಹಾಕಕ್ಕ? ಹ್ಞೂ, ಹಿಂಗಾಕ್ಲ ಇಲ್ಲ ಹಾಕ್ಲಾ?
ಇನ್ನೊಂದು ಹಾಕ ಹಾಕು.
ಈ ಸೌಂಡು, ನೀರು ಹರಿಯೋ ಸೌಂಡ್ ಕೇಳಕ್ಕೆ ಚಂದ. ಇಲ್ಲಿಂದ ನೀರು ಗುಡ್ಡದ ಕಣಿವೆಯಿಂದ ಒಂಥರ ಬರೋದು ನಮಗೆ. ಈ ಪೈಪಲ್ಲಿ ಕಸಗಳು ಅವ್ರು ನೋಡಿ ತೆಗೆದಾಕ್ತಿದಾರೆ ಹಂಗೆ ಕಟ್ಟ ಹಾಕ್ದಂಗೆ ಹಾಕಿ ಇಲ್ಲಿಂದ ಅಲ್ಲಿಗೆ ಹೋಗುತ್ತೆ ನೀರು. ಆ ಟ್ಯಾಂಕಿಂದ ಅಲ್ಲಿ ಕೆಳಗಡೆ ನೋಡಿದ್ರಲ್ಲ ನೀವು, ಆ ಟ್ಯಾಂಕಿಗೆ ಹೋಗುತ್ತೆ ನೀರು. ನೋಡಿ ಕಸ ಯಾವ ಮಟ್ಟಿಗೆ ಸಿಕ್ಕಾಕೊಂಡಿದೆ ಅಂತ. ಇಲ್ಲೆಲ್ಲ ಕೇದಿಗೆ ಮಟ್ಟಿ, ಇದೆಲ್ಲ ಈ ಕೇದಿಗೆ ಹೂವು ಅಂತಾರಲ್ಲ, ಸುವಾಸನೆ ಒಂಥರ. ಇದು ಮಳೆಗಾಲದಲ್ಲಿ ಈ ಥರ ಹರಿವಿರುತ್ತೆ, ಬೇಸಿಗೆಯಲ್ಲಿ ಇಷ್ಟು ಒಳ್ಳೆ ಹರಿವು ಇರಲ್ಲ. ಮತ್ತೆ ನನ್ನ ಕಾಲಲ್ಲಿ ಈಗ ಎಷ್ಟು ಉಂಬಳ ಇರ್ಬೋದು ಅಂತ ನೀವು ಗಮನಿಸ್ಬೋದು. ಹಾ, ಹಿಂಗೆ ಒಂದು ಅರ್ಧ ಗಂಟೆ ಬಿಟ್ಟರೆ ಏನಿಲ್ಲ ಅಂತಂದ್ರೂ ನಂದೊಂದು 1 ಲೀಟ್ರ್ವರೆಗೆ ರಕ್ತ ಹೋಗ್ಬೋದು. ಹಾ, ನೋಡಿ, ನಮ್ಮ ದೊಡ್ಡಪ್ಪ ಈ ಸಣ್ಣ ಕಟ್ಟು ಹಾಕಿರೋದ್ರಲ್ಲಿ ಕ್ಲೀನ್ ಮಾಡಿ ಅಲ್ಲಿ ಹೋಗಿ ನೋಡ್ತಿದ್ದಾರೆ ಎಷ್ಟು ನೀರು ಬರ್ತಾ ಇದೆ ಅಂತ. ಅಲ್ಲಿ ನೀರು ಸರಿ ಆಯಿತು. ಅವರೊಂದು ಫಿಲ್ಟರ್ ಮಾಡೋಕ್ಕಲ್ಲಿ ನೀರು ಕಸ ಕಡ್ಡಿ ಹೋಗಿ ಆ ಟ್ಯಾಂಕಿಗೆ ಬೀಳಬಾರ್ದು ಅಂತ ಒಂದು ಸಣ್ಣ ಹೋಲ್ ಹೋಲಿರೋ ಅಂತ ಬುಟ್ಟಿ ಇಟ್ಟಿದ್ದಾರೆ. ಆ ಬುಟ್ಟಿಗೆ ಬೀಳುತ್ತೆ. ಅಲ್ಲಿಂದ ಸೀದಾ ಒಂದು ಎಲ್ಲರಿಗೂ ಡಿಸ್ಟ್ರಿಬ್ಯೂಟ್ ಆಗೋಂಥ ಟ್ಯಾಂಕಿಗೆ ಹೋಗಿ ಸೇರುತ್ತೆ. ಇವಾಗ ಇಷ್ಟು ದೊಡ್ಡದು ಬರ್ತಾ ಇದೆ ನೀರು. ನೋಡಪ್ಪ, ನೀ ಸಣ್ಣಕ್ಕಿರೋಕ್ಕಿದ್ರಿಂದನೂ ಇದು ಹಿಂಗೆ ಇತ್ತು.
ಕಾಲಲ್ಲ ನಮ್ಮ ಅಜ್ಜ ಅವ್ರ ಕಾಲದಿಂದ ಹಿಂಗೆ
ಹಾಂ ಹಾಂ ಹಾಂ
ಅಜ್ಜ ಹೇಳ್ತಿದ್ದ.
ಹ್ಞೂ ಹಾಂ
ಆ ಕ್ಯಾಲ್ಗೆ ಹುಟ್ಟಿನ ಸಾವಿರ ಹೇಳಿರ ಅಜ್ಜವು ಸಾವಿರ ಬೇಡ, ಕ್ಯಾಲ್ಗೆ ಹುಟ್ಟಿ ಸಾವಿರ ನೀರಿನ ಫೋರ್ಸ್ ಕಮ್ಮಿ ಆಗ್ಬಿಡ್ತು ಹೇಳಿ ಅದನ್ನ ಕ್ಯಾಲ್ಗೆ ಹೊಟ್ಟೆ ಸಾವಿರ ಬಿಡ್ತವಲ್ಲ.
ಹಾಂ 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 ಹ್ಞೂ ಹ್ಞೂ
ಹೆಂಗ ನೀರು ಬಪ್ಪ ಯಾಕೆ ಮಧ್ಯೆ ಒಂಚೂರು ಸ್ಟೋರ್ ಮಾಡಿ ಸಾವಿರಕೊಂಡು ಹೊಕ್ಕೊಂಡು ನೀರು ನಿಗ ಕ್ಲೀನ್ ಮಾಡ್ಕೊಂಡು ಬಂದ್ಬಿಡ್ತೀನಿ.
ಹ್ಞೂ ಹ್ಞೂ ಹಾಂ ಹಾಂ
ಒಂದಷ್ಟು ನೀರು ಕ್ಲೀನ್ ಮಾಡ್ಕೊಂಡು ಬಂದ್ಬಿಟ್ರೆ ಒಂದು ತಿಂಗಳಿಗೆ ಒಂದ್ಸರಿ ಮಾಡೋಕ್ಕಾಗ್ತದ.
ಹಾಂ ಹಾಂ
ತಿಂಗಳಿಗೆ ಒಂದ್ಸರಿ ಮಾಡಿಬಿಟ್ರೆ ಸಾಕಾಗ್ತು.
ಹಾಂ ಹ್ಞೂ
ಈ ಮಳೆಗಾಲದಲ್ಲ ಎಂತ ಸಾಮಾನ್ಯ ಕೆಲಸ ಬೀಳ್ತಲ್ಲ, ಇಲ್ಲಿ ಟ್ಯಾಂಕಿ ಮುಡ್ಕೊಂತ ಕಸ ಕಟ್ಕೊಂಡು ನೋಡ್ಕೊಂಡ್ರೆ ಆತು.
ಹ್ಞೂ ಹ್ಞೂ
ಬೇಸಿಗೆಯಲ್ಲಿ ಮಾತ್ರ ಒಂದ್ಸರ್ತಿ ಆ ಕ್ಯಾಲ್ಗೆ ಮೊಟ್ಟೆ ಎಲ್ಲ ನೀರನ್ನ ಒಂಚೆಲ್ಲ ಒಂಚೂರು ಸವರ್ಕೊಂಡು ಕ್ಲೀನಾಗ ನೀರು ಹೊರಬಪ್ಪ ಹಂಗೆ ಅವಳೇ ಮಾಡ್ಕೊಂಡು ಬಿಡ್ತೀನಿ.
ಹ್ಞೂ ಹಾಂ ಹಾಂ ಹ್ಞೂ
ಇದು ನಮ್ಗೆ ದೈವದ ಅಥವಾ ಸಿಕ್ಕಿದ್ದು.
ಹಾಂ ಹ್ಞೂ
ಇದು ಎಲ್ಲರಿಗೂ ಇಲ್ಲ.
ಹಾಂ
ಒಬ್ಬೊಬ್ಬರು ನೀರಿಗೆ ದುಡ್ಡು ಖರ್ಚು ಮಾಡೋದು ನೋಡಿದ್ರೆ ಹೊಟ್ಟೆ ಬೇಯ್ತು.
ಹಾಂ ಹ್ಞೂ ಇದು ನಮ್ಮ ನಿತ್ಯ ಬದುಕಿನ ಒಂದು ಕೆಲಸ ಇದು. ಕೆಲವರಿಗೆ ಒಂದು ಸ್ವಿಚ್ ಹಾಕಿ ಆನ್ ಮಾಡಿಬಿಟ್ರೆ ಮನೇಲಿ ನೀರು ಬರುತ್ತೆ. ನಮಗೆ ಒಂದೊಂದು ಸಲ ಏನಾಗುತ್ತೆ ಅಂತಂದರೆ 1-1.5 ಕಿಲೋಮೀಟ್ರ್ ಹೋಗಿ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಬಂದು ಈ ಹಾದಿಯೆಲ್ಲ ನೋಡಿದ್ರಿ ನೀವು. ಈ ಥರ ಹಾದೀಲಿ ಹೋಗಿ ಒಬ್ಬರು ಇಬ್ಬರು ಹೋಗಿ ಇಡೀ ಟ್ಯಾಂಕ್ ಕ್ಲೀನ್ ಮಾಡಿ ಬಂದು ನೀರು ಮಾಡ್ಕೊಬೇಕು ನಾವು. ಎಲ್ರಿಗೂ ಒಂದೊಂದು ಪೈಪ್ ಇದೆ ಅಷ್ಟು ಮನೆಗೂ. ಆ ಪೈಪಿಂದ ಎಲ್ಲರ ಮನೆಗೂ ನೀರು ಹೋಗುತ್ತೆ.